ಸ್ಪಷ್ಟ ವಕ್ತಾರ ಜ್ಯೋತಿಬಾ. ಜ್ಯೋತಿಬಾ ಸಮಕಾಲೀನರಲ್ಲಿ ಸಮಾಜ ಸುಧಾರಣೆಯ ಚಳುವಳಿಯನ್ನು ಅನೇಕರು ನಡೆಸಿದ್ದರು. ಅವರಲ್ಲಿ ಬಹಳವಾಗಿ ಬಾಯಿ ಬಡುಕರು ಅಥವಾ ವಾಚಾಳಿಗಳಿದ್ದರು. ರೂಢಿಯನ್ನು ನಿಷೇಧಿಸಲು ಮುಂದಾದರೂ ಇನ್ನೇನು ಅವರಿಂದಾಗುತ್ತಿರಲಿಲ್ಲ. ನ್ಯಾಯಮೂರ್ತಿ ಮಾಧವ ಗೋವಿಂದ ರಾನಡೆ ಆ ಕಾಲದ ಸಮಾಜ ಸುಧಾರಕರ ಮುಕುಟಮಣಿಯಾಗಿದ್ದರು. ಆದರೆ ಅವರು ಅಂಜುಬುರುಕರು, ಹೌದಪ್ಪನವರು. ಜ್ಯೋತಿಬಾ ಅವರು ಮಾಧವ ಗೋವಿಂದ ರಾನಡೆ ಅವರಿಗೆ 2-3 ಸಲ ಛೀಮಾರಿ ಹಾಕಿದ್ದರು. 1871ರಲ್ಲಿ ಶ್ರೀ ರಾನಡೆ ವರ್ಗವಾಗಿ ಪುಣೆಗೆ ಬಂದರು. ಆ ವೇಳೆಗೆ ಅವರ ಸೋದರಿ ವಿಧವೆಯಾಗಿದ್ದರು. ರಾನಡೆ ಅವರು ಜ್ಯೋತಿಬಾ ಅವರಿಗೆ ತಮ್ಮ ಸೋದರಿಯ ವಿಷಯವನ್ನು ಹೇಳಿದರು. ಜ್ಯೋತಿಬಾ ಅಂದರು, ನನಗೆ ಇದರಿಂದ ಅಪಾರ ದುಃಖವಾಗುತ್ತಿದೆ. ಆದರೆ ಈ ದೌರ್ಭಾಗ್ಯ ಪ್ರಸಂಗದಿಂದಾಗಿ ನಿಮಗೆ ಒಂದು ಉತ್ತಮ ಕೆಲಸ ಮಾಡುವ ಅವಕಾಶ ದೊರಕಿದೆ. ರಾನಡೆ ಅವರ ಕುತೂಹಲ ಕೆರಳಿ ಅವರು ಕೇಳಿದರು, ಅಂದರೇನು? ಜ್ಯೋತಿಬಾ ಹೇಳಿದರು, ನೀವು ಮಂದಿಗೆ ಉಪದೇಶ ನೀಡುತ್ತೀರಿ, ಅದನ್ನು ಸ್ವತಃ ಕಾರ್ಯಗತ ಮಾಡುವ ಅವಕಾಶ ಸಿಕ್ಕಿದೆಯಲ್ಲ. ನೀವು ನಿಮ್ಮ ವಿಧವೆ ಸೋದರಿಯ ಪುನರ್ವಿವಾಹದ ಏರ್ಪಾಡು ಮಾಡಿ ಸಮಾಜಕ್ಕೆ ಒಂದು ಆದರ್ಶವಾಗಿ. ರಾನಡೆಯವರೇ, ಸಂಘರ್ಷವಿಲ್ಲದೆ ಯಾವ ಒಳ್ಳೆಯ ಕೆಲಸವೂ ಫಲಿಸುವುದಿಲ್ಲ ಎಂದರು. ಆಗ ರಾನಡೆ ಅಂದರು, ನನ್ನ ಸೋದರಿಯ ಪುನರ್ವಿವಾಹವೇನಾದರೂ ಆದರೆ ನಮ್ಮ ತಂದೆಗೆ ತಡೆಯಲಾರದ ದುಃಖವಾಗುವುದಲ್ಲದೆ ಪುಣೆಯ ಬ್ರಾಹ್ಮಣರು ನಮಗೆ ಬಹಿಷ್ಕಾರ ಹಾಕುವರು. ಆಗ ಜ್ಯೋತಿಬಾ ಅಂದರು, ಅಂದ ಮೇಲೆ ಸುಧಾರಕನ ಮುಖವಾಡ ಬಿಸಾಕಿ ಆಚೆಗೆ. ಶ್ರೀ ರಾನಡೆ ಅವರ ಪತ್ನಿ 1873ರಲ್ಲಿ ತೀರಿಕೊಂಡರು. ಹೆಂಡತಿ ಸತ್ತ ಮೇಲೆ ರಾನಡೆ 11 ವರ್ಷ ವಯಸ್ಸಿನ ಹುಡುಗಿಯೊಂದಿಗೆ ಲಗ್ನವಾದರು. ಆಗ ರಾನಡೆಗೆ 32 ವಯಸ್ಸು. ಆಗಲೂ ಜ್ಯೋತಿಬಾ ರಾನಡೆಯವರನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡರು. ಮುಖಂಡನೇ ಸಂಕಟದ ವೇಳೆಯಲ್ಲಿ ಅಥವಾ ದಬಾವಣೆಗೆ ಮಣಿದು ಕಂಗೆಟ್ಟರೆ ಅವರಿಂದ ಸಮಾಜದ ಮಾರ್ಗದರ್ಶನ ಹೇಗೆ ತಾನೇ ಸಾಧ್ಯ?
ಪ್ರೇರಣಾದಾಯಿ ಪ್ರಸಂಗ. ಒಮ್ಮೆ ಜ್ಯೋತಿಬಾ ಆಳಂದಿಗೆ ನಡೆದಿದ್ದರು. ಆ ಹಳ್ಳಿಗೂ ಪುಣೆಗೂ 16 ಮೈಲು ದೂರ. ಸಂತ ಜ್ಞಾನೇಶ್ವರರ ಸಮಾಧಿ ಅಲ್ಲಿಯೇ ಇದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಜ್ಞಾನೇಶ್ವರರ ಸಮಾಧಿಯ ದರ್ಶನಕ್ಕೆ ಬರುತ್ತಾರೆ. ಜ್ಯೋತಿಬಾ ಮೂರ್ತಿ ಪೂಜಕರೇನಲ್ಲ, ಆದರೂ ಜಾತ್ರೆಯ ವೇಳೆ ಆಳಂದಿಗೆ ಹೋಗುವ ವಾಡಿಕೆ ಇಟ್ಟುಕೊಂಡಿದ್ದರು. ಜ್ಯೋತಿಬಾ ಮತ್ತು ಅವರ ಸಹಯೋಗಿಗಳು ಯಾತ್ರಿಗಳ ಒಂದು ಗುಂಪನ್ನು ಭೇಟಿ ಮಾಡಿದರು. ಅವರಲ್ಲಿ ಒಬ್ಬನು ಜ್ಯೋತಿಬಾರನ್ನು ಗುರುತಿಸಿ ಕೇಳಿದ, ನೀವು ಜ್ಞಾನೇಶ್ವರರ ಭಕ್ತರಲ್ಲ, ಆದರೂ ಆಳಂದಿಗೆ ಹೋಗುವ ಕಾರಣ ಏನು? ಜ್ಯೋತಿಬಾ ಹೇಳಿದರು, ದೇವರು ಎಲ್ಲೆಡೆ ಇದ್ದಾನೆ ಎನ್ನುವುದನ್ನು ಜನರಿಗೆ ಮನವರಿಕೆ ಮಾಡಿಕೊಡಲು ನಾವು ಆಳಂದಿಗೆ ಹೋಗುತ್ತೇವೆ. ಸ್ವಲ್ಪ ದೂರ ಸಾಗಿದಾಗ ಅವರಿಗೆ ಒಬ್ಬ ಮುದುಕ ಕಣ್ಣಿಗೆ ಬಿದ್ದ. ಅವನು ಜ್ಞಾನ ತಪ್ಪಿದವನಂತೆ ಕಂಡ. ಹಾದಿಯಲ್ಲಿ ನಡೆದಿದ್ದ ಯಾತ್ರಿಕರ ಗುಂಪಿನ ಒಬ್ಬ ವ್ಯಕ್ತಿ ಮುದುಕನನ್ನು ಕೇಳಿದ, ಈ ಇಳಿವಯಸ್ಸಿನಲ್ಲಿ ಯಾತ್ರೆಯೇ, ನೀನು ನೇರ ಸ್ವರ್ಗಕ್ಕೆ ನಡೆಯುವೆ ಎಂದ. ಜ್ಯೋತಿಬಾ ಅವರು ತಮ್ಮ ಸಂಗಡಿಗರೊಂದಿಗೆ ಆ ಮುದುಕನ ಬಳಿ ಹೋದರು. ಅವರು ನೀರು ತರಿಸಿ ಮುದುಕನ ಮುಖದ ಮೇಲೆ ಅದನ್ನು ಚುಮುಕಿಸಿದರು. ಮುದುಕನಿಗೆ ಚೈತನ್ಯ ಬಂತು. ಅವನು ನೀರು ಕುಡಿದು ಜ್ಯೋತಿಬಾ ಅವರು ಕೊಟ್ಟ ರೊಟ್ಟಿ ತಿಂದು ಚೇತರಿಸಿಕೊಂಡನು. ನಂತರ ಜ್ಯೋತಿಬಾ ಅವರನ್ನು ಮುದುಕನು ಹೊಗಳಿದನು. ಜ್ಯೋತಿಬಾ ಹೇಳಿದರು, ಸಹಯಾತ್ರಿಕನ ಕರ್ತವ್ಯವನ್ನು ನಾನು ಮಾಡಿದೆ. ಇದೇನು ವಿಶೇಷ ಉಪಕಾರವಲ್ಲ. ಕಾಲ ಉರುಳಿದಾಗ ನಾನೂ ನಿಮ್ಮಂತೆ ಮುದುಕನಾಗುವೆ. ಆಗ ನನಗೂ ಯಾರ ನೆರವಾದರೂ ಬೇಕಾಗುವುದು. ಪರೋಪಕಾರವೆಂದೇ ನೀವು ಭಾವಿಸಿದರೆ ಅದೇನು ತಪ್ಪಾಗದು. ಮುದುಕ ಚಕಿತಗೊಂಡು ಅವರನ್ನೇ ನೋಡುತ್ತಿದ್ದ. ಮರಾಠಿ ಲೇಖಕರ ಸಮ್ಮೇಳನ ಮತ್ತು ಜ್ಯೋತಿಬಾ. 1885ರಲ್ಲಿ ಪುಣೆಯಲ್ಲಿ ಮರಾಠಿ ಲೇಖಕರ ಸಮ್ಮೇಳನದ ಅಧಿವೇಶನ ನಡೆಯಿತು. 300ರಷ್ಟು ಲೇಖಕರು ಕೂಡಿದ್ದರು. ನ್ಯಾಯಮೂರ್ತಿ ರಾನಡೆಯವರೂ ಬಂದಿದ್ದರು. ಅವರು ವಿಚಾರವಂತರು. ಜ್ಯೋತಿಬಾ ಅವರನ್ನು ಮೆಚ್ಚಿಕೊಂಡಿದ್ದರು. ಹೀಗಾಗಿ ಜ್ಯೋತಿಬಾ ಅವರಿಗೂ ಆಮಂತ್ರಣ ಮುಟ್ಟಿರಬೇಕು. ಅದಕ್ಕೆ ಜ್ಯೋತಿಬಾರವರು ಹೀಗೆ ಬರೆದರು.
ನಿಮ್ಮ ಆಮಂತ್ರಣಕ್ಕೆ ನಾನು ಆಭಾರಿಯಾಗಿದ್ದೇನೆ. ಮಾನವೀಯ ಅಧಿಕಾರವನ್ನೇ ಅಲ್ಲಗಳೆಯುವ ಲೇಖಕರ ಸಂಸ್ಥೆಯೊಂದಿಗೆ ನಮ್ಮ ಸಂಸ್ಥೆಯ ಹೊಂದಾಣಿಕೆ ಹೇಗೆ ಸಾಧ್ಯ? ನಮ್ಮ ಹಾಗೂ ಅವರ ಗ್ರಂಥಗಳಲ್ಲಿ ಭೂಮಿ ಆಕಾಶದ ಅಂತರವಿದೆ. ಈ ಪೀಳಿಗೆಯ ಲೇಖಕರ ಪೂರ್ವಜರು ಶೂದ್ರ ಅತಿಶೂದ್ರರಿಗೆ ಭಯಂಕರ ಅನ್ಯಾಯ ಮಾಡಿದ್ದಾರೆ. ಅದರ ಕಲ್ಪನೆಯು ಇಂದಿನ ಲೇಖಕರಿಗೆ ಇಲ್ಲವೆನ್ನಬಹುದು. ನಮ್ಮ ಯಾತನೆ ಸಂಕಷ್ಟಗಳನ್ನು ನೋಡಿಯೂ ಸಹ ಅವರು ಮುದ್ದಾಮ ತಮಗೇನೂ ಕಾಣದವರಂತೆ ಇದ್ದಾರೆ. ಶೂದ್ರರ ಶೋಷಣೆ ಮಾಡುವವರಲ್ಲಿ ನಮ್ಮ ನಂಬಿಕೆ ಹೋಗಿದೆ. ಜ್ಯೋತಿಬಾ ಪತ್ರವನ್ನು ಅಧಿವೇಶನದಲ್ಲಿ ಓದಬೇಕೆಂದು ಕೇಳಿಕೊಂಡಿದ್ದರು. ಆ ಕಾಲದ ಕಾದಂಬರಿ, ನಾಟಕ, ಕಾವ್ಯ ಮುಂತಾದ ಸಾಹಿತ್ಯದಲ್ಲಿ ಜನಸಾಮಾನ್ಯರ ಏಳಿಗೆಯನ್ನು ಕುರಿತು ಏನೂ ಬರೆಯುತ್ತಿರಲಿಲ್ಲ. ಹೆಚ್ಚಾಗಿ ಪುರಾಣ ಪುಣ್ಯಕಥೆಯೇ ಇರುತ್ತಿತ್ತು. ಸಾಮಾಜಿಕ ವಿಷಯವೇನಾದರೂ ಇದ್ದರೆ ಅದು ಮೇಲುವರ್ಗದ ತನಕ ಸೀಮಿತವಾಗಿತ್ತು. ಅದರಲ್ಲಿ ಅದೇ ಜಾತಿಯವರ ಸಂಸ್ಕೃತಿಯ ಹಿರಿಮೆ ಬಣ್ಣಿಸಲಾಗಿತ್ತು. ಆ ಕಾಲದ ಸಾಹಿತ್ಯ ಜನಸಾಮಾನ್ಯರ ಜೀವನದ ಸ್ವರೂಪವನ್ನು ಒಳಗೊಂಡಿರಲಿಲ್ಲ. ಹೀಗಾಗಿ ಜ್ಯೋತಿಬಾ ಸಮಕಾಲೀನ ಮರಾಠಿ ಲೇಖಕರ ಸಮ್ಮೇಳನಕ್ಕೆ ಹೋಗಲಿಲ್ಲ. ಕಾಲಾಂತರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಒಮ್ಮೆ ಹೀಗೆ ಹೇಳಿದ್ದುಂಟು: ಪೂರ್ವಗ್ರಹ, ಅಂಧಶ್ರದ್ಧೆ, ಹಳೆಯ ಆಚಾರ ವಿಚಾರ ಇವುಗಳ ಸಮರ್ಥನೆಗಾಗಿ ಇಂದಿನ ಸಾಹಿತ್ಯ ಬರೆಯಲಾಗುತ್ತಿದೆ. ಸಮಾಜದ 100ರಲ್ಲಿ 5ರಿಗೆ ಮಾತ್ರ ಈ ಸಾಹಿತ್ಯ ಮೀಸಲಾಗಿದೆ. ಜ್ಯೋತಿಬಾ ಅವರ ಅಭಿನಂದನೆ. ಜ್ಯೋತಿಬಾ ಅವರಿಗೆ 60 ವರ್ಷ ತುಂಬಿತು. ಆಗ ಅವರ ಗೆಳೆಯರು, ಹಿತೈಷಿಗಳು, ಸಹಯೋಗಿಗಳು, ಅನುಯಾಯಿಗಳು ಮೊದಲಾದವರು ಷಷ್ಠಿ ಪೂರ್ತಿಯ ನಿಮಿತ್ತ ಜ್ಯೋತಿಬಾ ಅವರನ್ನು ಅಭಿನಂದಿಸುವ ವಿಚಾರ ಮಾಡಿದರು. ಜ್ಯೋತಿಬಾ ತಮ್ಮ 20ನೇ ವಯಸ್ಸಿನಲ್ಲಿ ಸಾರ್ವಜನಿಕವಾಗಿ ಸಮಾಜ ಸೇವಾ ಕ್ಷೇತ್ರದಲ್ಲಿ ಕಾಲಿಟ್ಟು 40 ವರ್ಷಗಳ ತನಕ ಕೆಳವರ್ಗದವರ ಮುನ್ನಡೆಗಾಗಿ ಹೆಣಗಿದರು. ಅವರಿಗೆ ಕೃತಜ್ಞತೆ ಸಲ್ಲಿಸಲು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅವರು ಮನುಷ್ಯರಲ್ಲಿ ಸಂತರೂ, ಸಂತರಲ್ಲಿ ಶೂರರೂ ಆಗಿದ್ದರು. ಸಮಾಜದ ಕೆಳಹಂತದವರ ಉದ್ಧಾರಕ್ಕೆ ಸತತ ಹೋರಾಡಿದ ಜನನಾಯಕರಲ್ಲಿ ಜ್ಯೋತಿಬಾ ಅವರೇ ಮೊದಲಿಗರು.
ದಿನಾಂಕ 11/5/1888ರಂದು ಬೊಂಬಾಯಿಯ ಮಾಂಡ್ವಿ ಕೋಳಿವಾಡದಲ್ಲಿ ಈ ಯುಗಪುರುಷನಿಗೆ ವೈಭವೋಪೇತ ಅಭಿನಂದನೆ ಸಮಾರಂಭ ನೆರವೇರಿತು. ಹಳ್ಳಿಗಳ ಸಮಸ್ತ ಕಾರ್ಯಕರ್ತರಿಗೂ ಬೊಂಬಾಯಿ ನಗರದ ಕೆಲವು ಮಹಾನುಭಾವರಿಗೂ ಆಮಂತ್ರಣ ಕಳಿಸಲಾಯಿತು. ಸಭೆಯಲ್ಲಿ ಕಲಿತವರು, ಹಣವಂತರು, ಪೇಟ ಧರಿಸಿದವರೊಂದಿಗೆ ಹೊರಕಲು ಕೊಳಕು ಟೊಪ್ಪಿಗೆ, ಹರಿದ ಬಟ್ಟೆ ಹಾಕಿದವರೂ ಜಮಾಯಿಸಿದ್ದರು. ಬಡತನದಲ್ಲಿ ಕಂಗಾಲಾಗಿ ಕೂಳಿಗಾಗಿ ಅಲೆದಾಡುವ, ಅಜ್ಞಾನದಿಂದಾಗಿ ಮನುಷ್ಯತ್ವದಿಂದ ವಂಚಿತರಾದ ಮಂದಿಗಳ ಸಮೂಹದ ಸಭೆಯಾಗಿತ್ತು. ಪುಣೆ, ಸಾತಾರ, ಬರೋಡ ಹಾಗೂ ಇತರ ಕಡೆಗಳಿಂದ ಜನರು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಬಂದಿದ್ದರು. ಸಭಾಮಂಟಪದಲ್ಲಿ ಜನ ಕಿಕ್ಕಿರಿದು ತುಂಬಿತ್ತು. ಹೊರಗೂ ಸಹ ಜನ ನಿಂತಿತ್ತು. ಬರೋಡಾದ ಸಯ್ಯಾಜಿರಾವ್ ಗಾಯಕವಾಡ ಅವರನ್ನೂ ಕರೆಯಲಾಗಿತ್ತು. ಕಾರಣಾಂತರದಿಂದ ಅವರು ಬರಲಾಗಲಿಲ್ಲ. ಅವರು ತಮ್ಮ ಸಂದೇಶ ಕಳುಹಿಸಿ ಜ್ಯೋತಿಬಾ ಅವರಿಗೆ ಭಾರತದ ಬುಕರ್ ಟಿ ವಾಷಿಂಗ್ಟನ್ ಎಂಬ ಬಿರುದು ಕೊಟ್ಟಿದ್ದರು. ಜ್ಯೋತಿಬಾ ವೇದಿಕೆಯ ಮೇಲೆ ಬಂದರು. ಅವರನ್ನು ನೋಡಿದೊಡನೆ ನೊಂದ ಜನರಲ್ಲಿ ಕೃತಜ್ಞತೆ ಉಕ್ಕೇರಿತು. ಕೆಲವರು ಕಣ್ಣೀರನ್ನು ಹರಿಸಿದರು. ಜ್ಯೋತಿಬಾ ಅವರ ಅಸಾಧಾರಣ ಧೈರ್ಯ, ತ್ಯಾಗ, ಧ್ಯೇಯನಿಷ್ಠೆ, ಸಮತಾಭಾವ ಮುಂತಾದ ಗುಣಗಳನ್ನು ಎಲ್ಲ ಭಾಷಣಕಾರರು ತಮ್ಮ ಭಾಷಣಗಳಲ್ಲಿ ಕೊಂಡಾಡಿದರು. ಕೆಲವರು 40 ವರ್ಷಗಳಿಂದ ನಿಸ್ವಾರ್ಥತೆಯಿಂದ ಜನಸೇವೆಯಲ್ಲಿ ತೊಡಗಿಸಿಕೊಂಡ ಮಹಾರಾಷ್ಟ್ರದ ಆದಿ ಮಹಾಪುರುಷ ಜ್ಯೋತಿಬಾ ಎಂದರು. ನಂತರ ರಾಯ ಬಹದ್ದೂರ್ ವಿಠಲರಾವ್ ಬಂಡೇಕರ ಅವರು ಹೂಮಾಲೆಯನ್ನು ಕೈಯಲ್ಲಿ ಹಿಡಿದು ಜ್ಯೋತಿಬಾ ಅವರ ತಪಸ್ಸಿನಿಂದ ಮಹಾರಾಷ್ಟ್ರದ ಸ್ತ್ರೀ ಪುರುಷರಿಗೆ ಮಾನವಾಧಿಕಾರ, ಜಾಗೃತಿ, ಚೈತನ್ಯ ಇವುಗಳ ಶಾಶ್ವತ ಸಂಪತ್ತು ಸಿಕ್ಕಂತಾಯಿತು. ನಿಜವಾಗಿಯೂ ಜ್ಯೋತಿಬಾ ಮಹಾತ್ಮ ಎಂದು ಹೇಳಿದರು. ಜನಸಮೂಹವು ಮಿತಿಮೀರಿದ ಸಂತೋಷದಿಂದ ಜ್ಯೋತಿಬಾ ಅವರ ಜಯ ಜಯಕಾರ ಮಾಡಿತು. ಬಂಡೇಕರ ಅವರಿಂದ ಮಾಲಾರ್ಪಣೆ ನೆರವೇರಿತು. ಅವರು ನಂತರ ಘೋಷಿಸಿದರು, ಅಂತಃಸ್ಫೂರ್ತಿಯಿಂದ ನಾವು ಜ್ಯೋತಿಬಾ ಅವರಿಗೆ ಮಹಾತ್ಮನ ಬಿರುದನ್ನು ಕೊಡುತ್ತೇವೆ. ಸಭೆಯಲ್ಲಿ ಹರ್ಷೋದ್ಗಾರದೊಡನೆ ಕರತಾಡನ ಧ್ವನಿ ಮೊಳಗಿತು. ಸಂಕ್ಷೇಪವಾಗಿ ಜ್ಯೋತಿಬಾ ತೂಕದ ಮಾತಿನಲ್ಲಿ ಉತ್ತರಿಸಿದರು. ದೈವಕೃಪೆಯಿಂದ ನಾನು ಈ ಅಲ್ಪ ಸೇವಾ ಕಾರ್ಯ ಮಾಡಿದ್ದೇನೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಖಚಿತವಾಗಿ ನಂಬಿ ನಾನು ಸೇವಾ ಕಾರ್ಯ ಮಾಡಿದೆನು, ಮುಂದೆಯೂ ಮಾಡುವೆನು. ತಾವೆಲ್ಲರೂ ಸತ್ಯಶೋಧಕ ಸಮಾಜದ ಚಟುವಟಿಕೆಗಳಿಗೆ ಸಹಾಯ ಮಾಡಿ ಅದು ಮುಂದುವರಿಯುವಂತೆ ಭರವಸೆ ನೀಡಿದ್ದೀರಿ. ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಸಿಕ್ಕಿ ಬಿದ್ದಿದ್ದವರಿಗೆ ಮನುಷ್ಯನ ಅಧಿಕಾರ ದೊರೆಯುವಂತೆ ಮಾಡುವುದೇ ನಿಜವಾದ ಧರ್ಮ. ಇದು ಪ್ರತಿಯೊಬ್ಬನ ಕರ್ತವ್ಯವಾಗಬೇಕು. ನನ್ನ ಪಾಲಿನ ಕೆಲಸ ನಾನು ಮಾಡಿದ್ದೇನೆ. ಇದೇನು ಹೇಳಿಕೊಳ್ಳುವಂತಹ ಕೆಲಸವೆಂದು ನಾನು ಭಾವಿಸಿಲ್ಲ. ತಮ್ಮ ಮಾತು ಮುಗಿಸಿ ಜ್ಯೋತಿಬಾ ಕುಳಿತಾಗ ಪುನಃ ನೆರೆದ ಜನ ಜಯ ಜಯಕಾರ ಮಾಡಿತು. ರಾಜಾಶ್ರಯ ಪಡೆದವರು ರಾಜ ಮಹಾರಾಜರನ್ನು ಅಭಿನಂದಿಸಿರಬಹುದು. ಶ್ರೀಮಂತರು ಧನಿಕರನ್ನು ಅಭಿನಂದಿಸಿರಬಹುದು. ಪರಕೀಯರಿಂದ ಅವರ ಕಪಿಮುಷ್ಟಿಯಿಂದ ಮಾತೃಭೂಮಿಯ ಬಿಡುಗಡೆಗಾಗಿ ಹೋರಾಡಿದವರ ಅಭಿನಂದನೆ ಶಿಕ್ಷಿತರಿಂದ ಆಗಿರಬಹುದು. ಆದರೆ ದೀನದಲಿತರು, ಶೋಷಿತ ಕೂಲಿಗಾರರು, ಕೂಳಿಗಾಗಿ ಬಾಳನ್ನು ಸವೆಸಿದವರು, ಅಜ್ಞಾನದ ಕೆಸರಿನಲ್ಲಿ ಕೊಳೆಯುತ್ತಿದ್ದ ಸ್ತ್ರೀ ಪುರುಷರು ಮುಂತಾದವರಿಂದ ಅಭಿನಂದಿತರಾದ ಮಹಾಪುರುಷ ಮತ್ತು ಮುಖಂಡರೆಂದರೆ ಮಹಾತ್ಮ ಜ್ಯೋತಿಬಾ ಫುಲೆಯವರೇ. ಜ್ಯೋತಿಬಾ ನಂತರ ಮಹಾತ್ಮ ಬಿರುದಾಂಕಿತ ಎರಡನೆಯವರೇ ಮಹಾತ್ಮ ಗಾಂಧಿ.